ನಮಸ್ಕಾರ ಬಂಧುಗಳೇ, ಹಾವೇರಿಯಲ್ಲಿ ಮೇ 5ನೇ ತಾರೀಕಿನಂದು ಕಾಂಗ್ರೆಸ್ನ ಮುಖಂಡ ಡಿ.ಕೆ. ಶಿವಕುಮಾರ್, ರಾಜ್ಯದ ಉಪಮುಖ್ಯಮಂತ್ರಿಯಾದಂಥ ಡಿ.ಕೆ. ಶಿವಕುಮಾರ್ ಅವರು ವಿನೋದ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿನೋದ್ ಅಸೂಟಿ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಹಾವೇರಿಗೆ ಬಂದಿರ್ತಾರೆ. ಆ ಸಂದರ್ಭ ಅವರ ಅದೇ ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯ ಅಲ್ಲಾವುದ್ದೀನ್ ಮುನೀರ್ ಎಂಬಾತ ಅವರನ್ನು ಸ್ವಾಗತಿಸಿಕೊಳ್ಳುವ ಸಂಭ್ರಮದಲ್ಲಿ ಹೋದಂಥ ಸಂದರ್ಭ ಅವರ ಹೆಗಲ ಮೇಲೆ ಕೈ ಹಾಕಿದ್ದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಕಪಾಳ ಮೋಕ್ಷವನ್ನು ಮಾಡಿದ್ದಾರೆ. ನಿಜ. ಯಾಕೆಂತಂದರೆ ಡಿ.ಕೆ. ಶಿವಕುಮಾರ್ ಅವರ ಆಸ್ತಿ ಸಾವಿರಾರು ಕೋಟಿಗಿದೆ, ಆದರೆ ಮುನೀರ್ ಅವರ ಆಸ್ತಿ ಎಷ್ಟಿದೆ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಪ್ರತಿಯೊಬ್ಬ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತರು ಇರ್ಬೋದು, ಯಾರೇ ಇರಲಿ, ಆದರೆ ಇದನ್ನು ನಾನು ಆ ಥರವಾಗಿ ಹೇಳ್ತಿಲ್ಲ, ಪ್ರತಿಯೊಂದು ಜನಾಂಗದವರು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಬ್ಬ ರಾಜಕಾರಣಿ ತನ್ನ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಪ್ರತಿಯೊಬ್ಬರನ್ನು, ಪ್ರತಿಯೊಬ್ಬ ಸಾಮಾನ್ಯ ಸದಸ್ಯ, ಪ್ರತಿಯೊಬ್ಬ ಮುಖಂಡನ್ನ ಬಳಸ್ಕೋತಾನೆ. ಅವನು ಬೆಳೆಯವರಿಗೆ, ರಾಜಕಾರಣಿ ಬೆಳೆಯವರಿಗೆ ಪ್ರತಿಯೊಬ್ಬ ಮುಖಂಡನೂ ಬೇಕು. ಬೆಳೆದ ನಂತರ ಯಾರಿಗೆ ಯಾರೂ ಬೇಕಾಗಿಲ್ಲ. ಏಕೆಂದರೆ ಅವರಾಗೆ ಆವಾಗ ಹಣಬಲನೇ ತುಂಬ ಇರುತ್ತೆ. ಹಾಗಾಗಿ ದಯವಿಟ್ಟು ಆ ಪಕ್ಷದ ಅಭಿಮಾನ, ರಾಜಕಾರಣಿಯ ಮೇಲಿನ ಅಭಿಮಾನವನ್ನು ಬಿಡಿ.